ವೀರಶೈವ ಮೂಲದ ಉಪಜಾತಿಗಳಿಗೆ ತಾರತಮ್ಯ ನೋಡಿ, ಅನೇಕ ಜಾತಿಗಳು ಹಿಂದೂ ಮೂಲಕ್ಕೆ ಹೋಗ್ತಿವೆ. ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿರುವಂಥ ಮಾತಿದು. ಸರ್ಕಾರ ಮೀಸಲಾತಿ ತಾರತಮ್ಯವನ್ನು ಹೋಗಲಾಡಿಸಬೇಕು. ಕೇಂದ್ರದ ಜಾತಿ ಗಣತಿಯಲ್ಲಿ 3 ಕಾಲಂ ಮಾಡಬೇಕು. ಒಂದು ಧರ್ಮದ ಕಾಲಂ, ಇನ್ನೊಂದು ಸಂಪ್ರದಾಯ, 3ನೇಯದು ಉಪಜಾತಿಯ ಕಾಲಮನ್ನು ಮಾಡಬೇಕು. ಎಲ್ಲರೂ veerashaiva lingayat ಎಂದು ನಮೂದಿಸಿ ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಏನು ಮೀಸಲಾತಿ ಹಂಚಿಕೆ ಇದೆ, ಅದರಲ್ಲಿ ಹಿಂದೂ ಮೂಲದ ಉಪಜಾತಿಯವರಿಗೆ, ವೀರಶೈವ ಮೂಲದ ಉಪಜಾತಿಯವರಿಗೆ ಒಂದು ತಾರತಮ್ಯವನ್ನು ಮಾಡಿರೋ ಕಾರಣಕ್ಕಾಗಿ ಇವತ್ತು ವೀರಶೈವ ಮೂಲದ ಅನೇಕ ಉಪಜಾತಿಗಳು ಹಿಂದೂ ಮೂಲಕ್ಕೆ ಹೋಗುವಂತಹ ಒಂದು ವಿಚಿತ್ರವಾದ ಬೆಳವಣಿಗೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಅಂದ್ರೆ ಈ ಮೀಸಲಾತಿಯ ತಾರತಮ್ಯವನ್ನು ರಾಜ್ಯ ಸರ್ಕಾರ ಮೊದಲು ಹೋಗಲಾಡಿಸಬೇಕು. ಎರಡನೇದಾಗಿ, ಕೇಂದ್ರ ಸರ್ಕಾರ ಇವತ್ತೇನು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದಾಗಿದೆ, ಅದರಲ್ಲಿ ಫಾರ್ಮ್ದಲ್ಲಿ 3 ಕಾಲಮ್ಗಳನ್ನು ಅಳವಡಿಸಬೇಕು. ಒಂದು ಧರ್ಮದ ಕಾಲಮು, ಮತ್ತೊಂದು ಸಂಪ್ರದಾಯದ ಕಾಲಮು, ಆಮೇಲೆ ಮೂರನೇದು ವೃತ್ತಿ ಆಧಾರಿತವಾಗಿರುವಂಥ ಉಪಜಾತಿ ಅಥವಾ ಜಾತಿಯ ಕಾಲಂ. ಅವಾಗ ಮಾತ್ರ ಅವರವರ ಧರ್ಮ, ಆಚರಣೆ, ಪರಂಪರೆ, ಜಾತಿಯನ್ನು ಸಂಪೂರ್ಣವಾಗಿ ನಮೂದಿಸಲಿಕ್ಕೆ ಎಲ್ಲರಿಗೂ ಅವಕಾಶ ದೊರೀತದ ಅನ್ನುವಂಥ ಒಂದು ನಿರ್ಣಯ. ಆದರೆ ಈ ದಿಶೆಯಲ್ಲಿ ವೀರಶೈವರು ಎಲ್ಲರೂ ಕೂಡ ತಮ್ಮ ಯಾವುದೇ ಮೀಸಲಾತಿಯನ್ನು ಪಡೆದುಕೊಳ್ಳೋದಕ್ಕೆ ಅವರವರ ಉಪಜಾತಿಯನ್ನು ನಮೂದಿ.
ವೀರಶೈವ ಮೂಲದ ಉಪಜಾತಿಗಳಿಗೆ ತಾರತಮ್ಯ ನೋಡಿ, ಅನೇಕ ಜಾತಿಗಳು ಹಿಂದೂ ಮೂಲಕ್ಕೆ ಹೋಗ್ತಿವೆ. ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿರುವಂಥ ಮಾತಿದು. ಸರ್ಕಾರ ಮೀಸಲಾತಿ ತಾರತಮ್ಯವನ್ನು ಹೋಗಲಾಡಿಸಬೇಕು. ಕೇಂದ್ರದ ಜಾತಿ ಗಣತಿಯಲ್ಲಿ 3 ಕಾಲಂ ಮಾಡಬೇಕು. ಒಂದು ಧರ್ಮದ ಕಾಲಂ, ಇನ್ನೊಂದು ಸಂಪ್ರದಾಯ, 3ನೇಯದು ಉಪಜಾತಿಯ ಕಾಲಮನ್ನು ಮಾಡಬೇಕು. ಎಲ್ಲರೂ veerashaiva lingayat ಎಂದು ನಮೂದಿಸಿ ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಏನು ಮೀಸಲಾತಿ ಹಂಚಿಕೆ ಇದೆ, ಅದರಲ್ಲಿ ಹಿಂದೂ ಮೂಲದ ಉಪಜಾತಿಯವರಿಗೆ, ವೀರಶೈವ ಮೂಲದ ಉಪಜಾತಿಯವರಿಗೆ ಒಂದು ತಾರತಮ್ಯವನ್ನು ಮಾಡಿರೋ ಕಾರಣಕ್ಕಾಗಿ ಇವತ್ತು ವೀರಶೈವ ಮೂಲದ ಅನೇಕ ಉಪಜಾತಿಗಳು ಹಿಂದೂ ಮೂಲಕ್ಕೆ ಹೋಗುವಂತಹ ಒಂದು ವಿಚಿತ್ರವಾದ ಬೆಳವಣಿಗೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಅಂದ್ರೆ ಈ ಮೀಸಲಾತಿಯ ತಾರತಮ್ಯವನ್ನು ರಾಜ್ಯ ಸರ್ಕಾರ ಮೊದಲು ಹೋಗಲಾಡಿಸಬೇಕು. ಎರಡನೇದಾಗಿ, ಕೇಂದ್ರ ಸರ್ಕಾರ ಇವತ್ತೇನು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದಾಗಿದೆ, ಅದರಲ್ಲಿ ಫಾರ್ಮ್ದಲ್ಲಿ 3 ಕಾಲಮ್ಗಳನ್ನು ಅಳವಡಿಸಬೇಕು. ಒಂದು ಧರ್ಮದ ಕಾಲಮು, ಮತ್ತೊಂದು ಸಂಪ್ರದಾಯದ ಕಾಲಮು, ಆಮೇಲೆ ಮೂರನೇದು ವೃತ್ತಿ ಆಧಾರಿತವಾಗಿರುವಂಥ ಉಪಜಾತಿ ಅಥವಾ ಜಾತಿಯ ಕಾಲಂ. ಅವಾಗ ಮಾತ್ರ ಅವರವರ ಧರ್ಮ, ಆಚರಣೆ, ಪರಂಪರೆ, ಜಾತಿಯನ್ನು ಸಂಪೂರ್ಣವಾಗಿ ನಮೂದಿಸಲಿಕ್ಕೆ ಎಲ್ಲರಿಗೂ ಅವಕಾಶ ದೊರೀತದ ಅನ್ನುವಂಥ ಒಂದು ನಿರ್ಣಯ. ಆದರೆ ಈ ದಿಶೆಯಲ್ಲಿ ವೀರಶೈವರು ಎಲ್ಲರೂ ಕೂಡ ತಮ್ಮ ಯಾವುದೇ ಮೀಸಲಾತಿಯನ್ನು ಪಡೆದುಕೊಳ್ಳೋದಕ್ಕೆ ಅವರವರ ಉಪಜಾತಿಯನ್ನು ನಮೂದಿ.
ವೀರಶೈವ ಮೂಲದ ಉಪಜಾತಿಗಳಿಗೆ ತಾರತಮ್ಯ ನೋಡಿ, ಅನೇಕ ಜಾತಿಗಳು ಹಿಂದೂ ಮೂಲಕ್ಕೆ ಹೋಗ್ತಿವೆ. ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿರುವಂಥ ಮಾತಿಗೆ ಸರ್ಕಾರ ಮೀಸಲಾತಿ ತಾರತಮ್ಯವನ್ನ ಹೋಗಲಾಡಿಸಬೇಕು. ಕೇಂದ್ರದ ಜಾತಿ ಗಣತಿಯಲ್ಲಿ 3 ಕಾಲಂ ಮಾಡಬೇಕು. ಒಂದು ಧರ್ಮದ ಕಾಲಂ, ಇನ್ನೊಂದು ಸಂಪ್ರದಾಯ, 3ನೇಯದು ಉಪಜಾತಿಯ ಕಾಲಮನ್ನು ಮಾಡಬೇಕು. ಎಲ್ಲರೂ veerashaiva lingayat ಎಂದು ನಮೂದಿಸಿ ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಏನು ಮೀಸಲಾತಿ ಹಂಚಿಕೆ ಇದೆ, ಅದರಲ್ಲಿ ಹಿಂದೂ ಮೂಲದ ಉಪಜಾತಿಯವರಿಗೆ, ವೀರಶೈವ ಮೂಲದ ಉಪಜಾತಿಯವರಿಗೆ ಒಂದು ತಾರತಮ್ಯವನ್ನು ಮಾಡಿರೋ ಕಾರಣಕ್ಕಾಗಿ ಇವತ್ತು ವೀರಶೈವ ಮೂಲದ ಅನೇಕ ಉಪಜಾತಿಗಳು ಹಿಂದೂ ಮೂಲಕ್ಕೆ ಹೋಗುವಂತಹ ಒಂದು ವಿಚಿತ್ರವಾದ ಬೆಳವಣಿಗೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಅಂದ್ರೆ ಈ ಮೀಸಲಾತಿಯ ತಾರತಮ್ಯವನ್ನು ರಾಜ್ಯ ಸರ್ಕಾರ ಮೊದಲು ಹೋಗಲಾಡಿಸಬೇಕು. ಎರಡನೇದಾಗಿ, ಕೇಂದ್ರ ಸರ್ಕಾರ ಇವತ್ತೇನು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದಾಗಿದೆ, ಅದರಲ್ಲಿ ಫಾರ್ಮ್ದಲ್ಲಿ 3 ಕಾಲಮ್ಗಳನ್ನು ಅಳವಡಿಸಬೇಕು. ಒಂದು ಧರ್ಮದ ಕಾಲಮು, ಮತ್ತೊಂದು ಸಂಪ್ರದಾಯದ ಕಾಲಮು, ಆಮೇಲೆ ಮೂರನೇದು ವೃತ್ತಿ ಆಧಾರಿತವಾಗಿರುವಂಥ ಉಪಜಾತಿ ಅಥವಾ ಜಾತಿಯ ಕಾಲಂ. ಅವಾಗ ಮಾತ್ರ ಅವರವರ ಧರ್ಮ, ಆಚರಣೆ, ಪರಂಪರೆ, ಜಾತಿಯನ್ನು ಸಂಪೂರ್ಣವಾಗಿ ನಮೂದಿಸಲಿಕ್ಕೆ ಎಲ್ಲರಿಗೂ ಅವಕಾಶ ದೊರೀತದ ಅನ್ನುವಂಥ ಒಂದು ನಿರ್ಣಯ. ಆದರೆ
ವೀರಶೈವ ಮೂಲದ ಉಪಜಾತಿಗಳಿಗೆ ತಾರತಮ್ಯ ನೋಡಿ, ಅನೇಕ ಜಾತಿಗಳು ಹಿಂದೂ ಮೂಲಕ್ಕೆ ಹೋಗ್ತಿವೆ. ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿರುವಂಥ ಮಾತಿಗೆ ಸರ್ಕಾರ ಮೀಸಲಾತಿ ತಾರತಮ್ಯವನ್ನ ಹೋಗಲಾಡಿಸಬೇಕು. ಕೇಂದ್ರದ ಜಾತಿ ಗಣತಿಯಲ್ಲಿ 3 ಕಾಲಂ ಮಾಡಬೇಕು. ಒಂದು ಧರ್ಮದ ಕಾಲಂ, ಇನ್ನೊಂದು ಸಂಪ್ರದಾಯ, 3ನೇಯದು ಉಪಜಾತಿಯ ಕಾಲಮನ್ನು ಮಾಡಬೇಕು. ಎಲ್ಲರೂ veerashaiva lingayat ಎಂದು ನಮೂದಿಸಿ ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಏನು ಮೀಸಲಾತಿ ಹಂಚಿಕೆ ಇದೆ, ಅದರಲ್ಲಿ ಹಿಂದೂ ಮೂಲದ ಉಪಜಾತಿಯವರಿಗೆ, ವೀರಶೈವ ಮೂಲದ ಉಪಜಾತಿಯವರಿಗೆ ಒಂದು ತಾರತಮ್ಯವನ್ನು ಮಾಡಿರೋ ಕಾರಣಕ್ಕಾಗಿ ಇವತ್ತು ವೀರಶೈವ ಮೂಲದ ಅನೇಕ ಉಪಜಾತಿಗಳು ಹಿಂದೂ ಮೂಲಕ್ಕೆ ಹೋಗುವಂತಹ ಒಂದು ವಿಚಿತ್ರವಾದ ಬೆಳವಣಿಗೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಅಂದ್ರೆ ಈ ಮೀಸಲಾತಿಯ ತಾರತಮ್ಯವನ್ನು ರಾಜ್ಯ ಸರ್ಕಾರ ಮೊದಲು ಹೋಗಲಾಡಿಸಬೇಕು. ಎರಡನೇದಾಗಿ, ಕೇಂದ್ರ ಸರ್ಕಾರ ಇವತ್ತೇನು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದಾಗಿದೆ, ಅದರಲ್ಲಿ ಫಾರ್ಮ್ದಲ್ಲಿ 3 ಕಾಲಮ್ಗಳನ್ನು ಅಳವಡಿಸಬೇಕು. ಒಂದು ಧರ್ಮದ ಕಾಲಮು, ಮತ್ತೊಂದು ಸಂಪ್ರದಾಯದ ಕಾಲಮು, ಆಮೇಲೆ ಮೂರನೇದು ವೃತ್ತಿ ಆಧಾರಿತವಾಗಿರುವಂಥ ಉಪಜಾತಿ ಅಥವಾ ಜಾತಿಯ ಕಾಲಂ. ಅವಾಗ ಮಾತ್ರ ಅವರವರ ಧರ್ಮ, ಆಚರಣೆ, ಪರಂಪರೆ, ಜಾತಿಯನ್ನು ಸಂಪೂರ್ಣವಾಗಿ ನಮೂದಿಸಲಿಕ್ಕೆ ಎಲ್ಲರಿಗೂ ಅವಕಾಶ ದೊರೀತದ ಅನ್ನುವಂಥ ಒಂದು ನಿರ್ಣಯ. ಆದರೆ ಈ ದಿಶೆಯಲ್ಲಿ ವೀರಶೈವರು ಎಲ್ಲರೂ ಕೂಡ ತಮ್ಮ ಯಾವುದೇ ಮೀಸಲಾತಿಯನ್ನು ಪಡೆದುಕೊಳ್ಳೋದಕ್ಕೆ ಅವರವರ ಉಪಜಾತಿಯನ್ನು ನಮೂದಿ.
ವೀರಶೈವ ಮೂಲದ ಉಪಜಾತಿಗಳಿಗೆ ತಾರತಮ್ಯ ನೋಡಿ, ಅನೇಕ ಜಾತಿಗಳು ಹಿಂದೂ ಮೂಲಕ್ಕೆ ಹೋಗ್ತಿವೆ. ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿರುವಂಥ ಮಾತಿದು. ಸರ್ಕಾರ ಮೀಸಲಾತಿ ತಾರತಮ್ಯವನ್ನ ಹೋಗಲಾಡಿಸಬೇಕು. ಕೇಂದ್ರದ ಜಾತಿ ಗಣತಿಯಲ್ಲಿ 3 ಕಾಲಂ ಮಾಡಬೇಕು. ಒಂದು ಧರ್ಮದ ಕಾಲಂ, ಇನ್ನೊಂದು ಸಂಪ್ರದಾಯ, 3ನೇಯದು ಉಪಜಾತಿಯ ಕಾಲಮನ್ನು ಮಾಡಬೇಕು. ಎಲ್ಲರೂ veerashaiva lingayat ಎಂದು ನಮೂದಿಸಿ ದಾವಣಗೆರೆಯಲ್ಲಿ ಶ್ರೀಶೈಲ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ರಾಜ್ಯ ಸರ್ಕಾರದಲ್ಲಿ ಏನು ಮೀಸಲಾತಿ ಹಂಚಿಕೆ ಇದೆ, ಅದರಲ್ಲಿ ಹಿಂದೂ ಮೂಲದ ಉಪಜಾತಿಯವರಿಗೆ, ವೀರಶೈವ ಮೂಲದ ಉಪಜಾತಿಯವರಿಗೆ ಒಂದು ತಾರತಮ್ಯವನ್ನು ಮಾಡಿರೋ ಕಾರಣಕ್ಕಾಗಿ ಇವತ್ತು ವೀರಶೈವ ಮೂಲದ ಅನೇಕ ಉಪಜಾತಿಗಳು ಹಿಂದೂ ಮೂಲಕ್ಕೆ ಹೋಗುವಂತಹ ಒಂದು ವಿಚಿತ್ರವಾದ ಬೆಳವಣಿಗೆ ಉಂಟಾಗ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಅಂದ್ರೆ ಈ ಮೀಸಲಾತಿಯ ತಾರತಮ್ಯವನ್ನು ರಾಜ್ಯ ಸರ್ಕಾರ ಮೊದಲು ಹೋಗಲಾಡಿಸಬೇಕು. ಎರಡನೇದಾಗಿ, ಕೇಂದ್ರ ಸರ್ಕಾರ ಇವತ್ತೇನು ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದಾಗಿದೆ, ಅದರಲ್ಲಿ ಫಾರ್ಮ್ದಲ್ಲಿ 3 ಕಾಲಮ್ಗಳನ್ನು ಅಳವಡಿಸಬೇಕು. ಒಂದು ಧರ್ಮದ ಕಾಲಮು, ಮತ್ತೊಂದು ಸಂಪ್ರದಾಯದ ಕಾಲಮು, ಆಮೇಲೆ ಮೂರನೇದು ವೃತ್ತಿ ಆಧಾರಿತವಾಗಿರುವಂಥ ಉಪಜಾತಿ ಅಥವಾ ಜಾತಿಯ ಕಾಲಂ. ಅವಾಗ ಮಾತ್ರ ಅವರವರ ಧರ್ಮ, ಆಚರಣೆ, ಪರಂಪರೆ, ಜಾತಿಯನ್ನ ಸಂಪೂರ್ಣ.